Hi hello friends, welcome back to our channel. ಸ್ನೇಹಿತರೆ, ರಾಜ್ಯಾದ್ಯಂತ ರಣಭೀಕರ ಮಳೆ ಎಲ್ಲರಿಗೂ ಕೂಡ ಇದೀಗ ಸಮಸ್ಯೆಯನ್ನ ಉಂಟು ಮಾಡಿತ್ತು. ಈ ಮಳೆ ಮತ್ತೆ 3 ದಿನಗಳ ಕಾಲ ಮುಂದುವರಿಯುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಮಳೆ ಇನ್ನು ಎಷ್ಟು ದಿನಗಳ ಕಾಲ ಎಲ್ಲೆಲ್ಲಿ ಮುಂದುವರಿಯುತ್ತೆ, ಏನೆಲ್ಲ ಆಗಬಹುದು, ಇದರ ಬಗ್ಗೆ ಏನೆಲ್ಲ ನಿರೀಕ್ಷೆ ಇದೆ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ವರುಣನ ಆರ್ಭಟ ಎಲ್ಲ ಕಡೆ ಒಂದು ರೀತಿಯ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದು, ಎಲ್ಲಿ ನೋಡಿದ್ರೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಎರ್ರಾಬಿರಿ ಸುರಿತಿರ್ತಕ್ಕಂಥ ವರುಣ ದೇವನ ಆರ್ಭಟಕ್ಕೆ ಇದೀಗ ಕರ್ನಾಟಕ ರಾಜಧಾನಿ ಬೆಂಗಳೂರು ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಭಾರಿ ಮಳೆ ಬರ್ತಾ ಇದ್ದು, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಂತೂ ನಿರಂತರವಾಗಿ 12 ಗಂಟೆಗಳ ಕಾಲ ಸುರಿದ ಮಳೆ ಭಾರಿ ಸಮಸ್ಯೆಯನ್ನೇ ಉಂಟು ಮಾಡಿತ್ತು. ಇನ್ನು ಸದ್ಯ ಈ ಮಳೆ ಇನ್ನೂ 72 ಗಂಟೆಗಳ ಕಾಲ ಮುಂದುವರಿಯುತ್ತೆ ಅನ್ನುವ ಮುನ್ಸೂಚನೆ ಸಿಕ್ಕಿದ್ದು, ಮಳೆರಾಯ ಸಾಕು ನಿಲ್ಲಿಸಯ್ಯ ನಿನ್ನ ರಗಳೆ ಅಂತ ಜನ ಬೇಡ್ಕೊಳ್ತಿದ್ರು ಕೂಡ ಮಳೆಯ ಆರ್ಭಟ ಮಾತ್ರ ತಣ್ಣಗಾಗ್ತಾ ಇಲ್ಲ. ಹೌದು, ಮಳೆಗೆ ಹಿಡಿ ಶಾಪ ಹಾಕ್ತಾ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, 2025 ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಶುರುವಾಗಿದ್ದಂತಹ ಮಳೆ ಇದೀಗ ಅಕ್ಟೋಬರ್ ತಿಂಗಳ ತನಕ ಸುರಿದಿದ್ದು, ಸಾಕು ಮಳೆರಾಯ ನಿಲ್ಲಿಸು ನಿನ್ನ ಆರ್ಭಟ ಅಂತ ಜನರು ಕೇಳ್ಕೊಳ್ತಿದ್ದಾರೆ. ಇನ್ನು ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಭಾರಿ ಕಟ್ಟೆಚ್ಚರ ವಹಿಸಲಿಕ್ಕೆ ಕೂಡ ಖಡಕ್ ಸೂಚನೆಯನ್ನ ನೀಡಲಾಗಿದ್ದು, ಇನ್ನು ಮುಂದಿನ 72 ಗಂಟೆಗಳ ಕಾಲ ಮಳೆ ಸುರಿಯುವ ಸೂಚನೆಯನ್ನ ಕೊಡಲಾಗಿದೆ. ಸೊ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದ್ರೆ 3 ದಿನಗಳ ಕಾಲ ಸಾಧ್ಯವಾದಷ್ಟು ನೀವು ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸಿದ್ರೆ ಒಳ್ಳೆಯದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.